Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ವಾತಾವರಣದಲ್ಲಿ ಕತ್ತಲು ಸೇರ್ಪಡೆಯಾಗಿ ಮಂಕು ಕವಿದಾಗ ಸ್ಟ್ರೀಟ್ನ ದೀಪಗಳು ಹತ್ತಿಕೊಂಡವು. ನೀರದ ಚಾರುಲತಾ ಫುಟ್ಪಾತ್ನ ಅಂಗಡಿಯಲ್ಲಿ ಏನೋ ವ್ಯಾಪಾರ ಮಾಡುತ್ತಿದ್ದುದು ಅವನ ಕಣ್ಣಿಗೆ ಬಿತ್ತು. ಆರಾಮಾಗಿ ಸಂತೋಷವಾಗಿದ್ದಾಳಂತೆ ಕಂಡಳು. ನೀವು ಇಲ್ಲದೆ ಕ್ಷಣ ಕೂಡ ಇರೋಕ್ಕಾಗಲ್ಲ. ಅವನೆದೆಯಲ್ಲಿ ಮುಖವಿಟ್ಟು ಉಸುರಿದ ಕ್ಷಣ ಉಬ್ಬಿ ಹೋಗಿದ್ದ. ತಾನಿಲ್ದೆ ಚಾರುಲತಾ ಬದುಕಲಾರಳು ಎನ್ನುವ ಮಾತೆ ಅವನನ್ನ ಆಕಾಶದಲ್ಲಿ ವಿಹರಿಸುವಂತೆ ಮಾಡಿತ್ತು. ಅದೆಲ್ಲ ಬರೀ ಭ್ರಮೆ ಎನಿಸಿದಾಗ ಹುಚ್ಚಿಡಿದಂತಾಯ್ತು. ಬರ್ತೀನಿ ಕಮಲಾ, ಬೇರೆ ಯಾರನ್ನೋ ನೋಡೋದಿದೆ. ಅದೃಶ್ಯನಾದ. ಎದುರಿನ ಮೆಡಿಕಲ್ ಸ್ಟೋರ್ನಲ್ಲಿ ನಿಂತು ಮೂರು ನಾಲ್ಕು ಸಲ ಹಿಂತಿರುಗಿ ನೋಡಿದ. ಎದೆ ಹಿಂಡಿದಂತಾಯ್ತು. ಚಾರು ಸಿಡಿಲೊಂದು ಬೋರ್ಗರೆದು ಅಪ್ಪಳಿಸಿದಂತಾಯ್ತು. ಏನೇನೋ ಖರೀದಿಸಿ ಹೊರಗೆ ಬಂದಾಗ ಅವರುಗಳು ಇರಲಿಲ್ಲ. ಮೂರ್ತಿ ಕಾಲೆಳೆಯುತ್ತಾ ಮನೆಯ ಕಡೆ ಹೊರಟ. ರಾತ್ರಿಯ ಬೀದಿ ದೀಪಗಳು ಜಗಜಗಿಸುತ್ತಿದ್ದರೂ ಲೋಕವೇ ಕತ್ತಲಲ್ಲಿ ಮುಳುಗಿದೆ ಎನಿಸಿತು. ಅದು ಇಷ್ಟವೆನಿಸಿತು ಕೂಡ. ಸದಾ ಈ ಕತ್ತಲೆ ಇದ್ದರೆ ತಮಸೋಮ ಜ್ಯೋತಿರ್ಗಮಯ, ಕತ್ತಲಿನಿಂದಲೇ ಬೆಳಕು ಹುಟ್ಟುವುದು. ಬಾಗಿಲು ತೆರೆದ ಕೂಡಲೇ ತಂದೆಯ ಫೋನ್ ಅವನನ್ನ ಕಾಯ್ತಿತ್ತು. ಹೇಗಿದ್ದಿ? ಮಧು ಹೇಳ್ದ ನೀನು ಫೋನ್ ಮಾಡ್ದ ವಿಷಯ. ಆಗ್ಲಿಂದ ಟ್ರೈ ಮಾಡ್ತಾ ಇದ್ದೀನಿ, ಬರೀ ಎಂಗೇಜ್ ಗುರುಗುಟ್ಟಿದ್ರು. ಚೆನ್ನಾಗಿದ್ದೀನಿ. ನಿಮ್ಮ ಫ್ರೆಂಡ್ ಕೃಷ್ಣಮೂರ್ತಿ ಫೋನ್ ಬಿಟ್ರೆ ಅಂಥ ಫೋನ್ ಕಾಲ್ಸ್ ಏನಿಲ್ಲ ನಾನು ಬಂದಮೇಲೆ. ಹೋಗ್ಲಿ, ಅಲ್ಲಿ ಎಲ್ಲ ಹೇಗಿದ್ದೀರಿ? ಪೂಜಾ ಹೇಗಿದ್ದಾಳೆ ಎಂದ ಕೂಡಲೇ ಅವರಿದ್ದ ಮೂಡ್ನಲ್ಲಿ ಹೆಚ್ಚು ಕಡಿಮೆ ಮಾತಾಡಬಹುದೆಂದು ನಿಮ್ಮಮ್ಮ ಮಾತಾಡ್ತಾಳೆ ನೋಡು. ಹೆಂಡತಿ ಕೈಗೆ ಫೋನ್ ಕೊಟ್ಟು ಫ್ಲ್ಯಾಟ್ ಬಾಲ್ಕನಿಯಲ್ಲಿ ಹೋಗಿ ನಿಂತರು. ಹೇಗಿದ್ಯಾ? ಊಟಕ್ಕೇನು ಮಾಡಿದೆ? ಆ ಕುತೂಹಲಕ್ಕೆ ಕಾರಣವಿತ್ತು. ಚೆನ್ನಾಗಿದ್ದೀನಿ, ನಾಲ್ಕು ದಿನ ಇಲ್ಲೇ ಇರ್ತೀನಿ, ನಾನೇ ಅಡುಗೆ ಮಾಡಿಕೊಂಡೆ. ಯಾವಾಗ ಬರ್ತೀರಾ? ಪೂಜಾ ಆರೋಗ್ಯ ಸುಧಾರಿಸಿದ್ಯಾ? ಎಲ್ಲ ಕೇಳಿ ಮುಗಿಸಿದ ಒಂದೇ ಸಮ. ನೀನೇ ಅಡುಗೆ ಮಾಡ್ಕೊಂಡ್ಯಾ? ಹೋಟೆಲ್ ಊಟಕ್ಕಿಂತ ಅದೇ ಒಳ್ಳೇದು. ನಿನ್ನ ಅಂಕಲ್ ಪೂಜಾಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾರೆ. ಕನಿಷ್ಠ ಇನ್ನ ಮೂರು ತಿಂಗಳಾದರೂ ಟ್ರೀಟ್ಮೆಂಟ್ ಬೇಕು ಅಂತಾರೆ. ಏನು ತಿಂದ್ರೂ ವಾಂತಿ ಮಾಡ್ಕೋತಾಳೆ, ಹೊಟ್ಟೆ ಹುರಿ ಅಂತಾಳೆ. ನಾನೇನು ಪಾಪ ಮಾಡಿದ್ನೋ. ಆಕೆಯ ಕಣ್ಣೀರು ಅಲ್ಲಿಂದ ಹರಿದು ಬಂದು ಅವನನ್ನ ತೋಯಿಸಿದಂತಾಯ್ತು. ಅಮ್ಮ, ಸಮಾಧಾನ ಮಾಡ್ಕೊ, ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಳಿ ಪೂಜಾನ. ಇಲ್ಲಿನ ಯೋಚನೆ ಬೇಡ, ಬೇರೆ ಕಡೆ ಗಂಡು ನೋಡಿ ಬೇಗ ವಿವಾಹ ಮಾಡೋಣ. ಚಿಕ್ಕಪ್ಪನ್ಗೂ ಹೇಳಿದ್ದೀನಿ. ಪೂಜಾಗೆ ಕೊಡು ಫೋನ್ ಎಂದ. ಯಾಕೋ ಏನೋ ಅವನ ಮೈಯೆಲ್ಲ ಬೆವರತೊಡಗಿತು. ಅವಳು ಪಕ್ಕದ ಫ್ಲ್ಯಾಟ್ಗೆ ಹೋಗಿದ್ದಾಳೆ, ಕರೀಲ, ಗುಜರಾತಿನ ಜನ ಬಹಳ ಒಳ್ಳೆಯವರು ಎಂದಾಗ, ಬೇಡಮ್ಮ, ನಾನೇ ನಾಳೆ ಬೆಳಗ್ಗೆ ಫೋನ್ ಮಾಡ್ತೀನಿ, ಸುಮ್ಮನೆ ಏನೇನೋ ಯೋಚಿಸ್ಬೇಡಿ. ಡಾಕ್ಟರ್ ನವೀನ್ ಪೂಜಾಗೆ ಸರಿಯಾದ ಗಂಡೇನಲ್ಲ.
ಅವನು ತಪ್ಪಿ ಹೋಗಿದ್ದಕ್ಕೆ ದುಃಖ ಪಡ್ಬೇಕಾಗೇನಿಲ್ಲ, ಸಾಂತ್ವನಿಸಿದ ಫೋನ್ನಲ್ಲಿಯೇ. ಫೋನ್ ಇಡ್ತೀನಿ. ಆಕೆ ಅತ್ತಿದ್ದು ಇಲ್ಲಿವರೆಗೂ ಬೆನ್ನಟ್ಟಿಕೊಂಡು ಬಂದಂತಾಯಿತು. ಅವನ ಮುಷ್ಟಿ ಬಿಗಿಯಿತು. ಸ್ಕೌಂಡ್ರಲ್, ಶಾಂತವಾಗಿದ್ದ ನಮ್ಮ ಸಂಸಾರನ ಕದಡಿಬಿಟ್ರು. ಅಲ್ಮುಡಿ ಕಚ್ಚಿ ಕೂಗಿದ ಕೋಪ ತಾಳಲಾರದೆ. ಅವಳ ನೆನಪುಗಳಿಂದ ಕಳಚಿಕೊಳ್ಳಲು ಬಹಳ ಒದ್ದಾಡಿದ್ದ. ಆರಾಮಾಗಿ ನೀರದ ಜೊತೆ ಏನನ್ನೋ ಖರೀದಿಸುತ್ತಿದ್ದ ಚಾರುಲತಾ ಚಿತ್ರ ಮೂಡಿ ಮೂಡಿ ಮರೆಯಾಗುತ್ತಿತ್ತು. ಚಾರುಲತಾ ಅಪಾಯಿಂಟ್ಮೆಂಟ್ಗೆ ಸೇರ್ಕೊಂಡಿದ್ದಾಳೆ ಕಮಲ ತಿಳಿಸಿದ್ದು, ಅದಕ್ಕೆ ಮುನ್ನವೇ ಫೋನ್ನಲ್ಲಿ ಸಲಹೆ ಕೇಳಿದ್ದು ನೆನಪಾಯಿತು. ಇದಾದ ಮೂರನೇ ದಿನ ಚಾರುಲತಾ ಜನರಲ್ ಸ್ಟೋರ್ನಲ್ಲಿ ಸಿಕ್ಕಳು. ಮಾತು ನಗು ಬೇಡವೆನಿಸಿತು. ಆದರೆ ಗಾಬರಿಯಿಂದಲೋ ಉದ್ವೇಗದಿಂದಲೋ ಕ್ಯಾಶ್ ಕೌಂಟರ್ನಲ್ಲಿ ಹಣ ತೆಗೆದವಳು ಅಲ್ಲಿಯೇ ಪರ್ಸ್ ಬಿಟ್ಟು ಹೋಗಿದ್ಲು. ಸರ್, ಒಂದ್ಸಲ ನೀವಿಬ್ರು ಜೊತೆಯಾಗಿ ಬಂದಿದ್ದು ನೋಡಿದ್ದೆ. ನಿಮ್ಮ ಸಂಬಂಧಿಕರೋ ಪರಿಚಯದವರೋ ಇರಬೇಕು ಆಕೆ. ದಯವಿಟ್ಟು ತಲುಪಿಸೋಕೆ ಸಾಧ್ಯನಾ? ರಿಸೆಪ್ಷನಿಸ್ಟ್ ಕೇಳಿದಾಗ ಸರಿ ಎನ್ನುವಂತೆ ಕೈಗೆತ್ತಿಕೊಂಡ. ಆ ಪರ್ಸ್ ಅವನೇ ಕೊಡಿಸಿದ್ದ. ಬಾಧೆ ಎನಿಸಿತು. ಆದರೂ ಧಾವಿಸಿ ಬಂದ. ಬ್ಯಾಗ್ ಹಿಡಿದು ಫುಟ್ಪಾತ್ನಲ್ಲಿ ನಡೆದು ಹೋಗುತ್ತಿದ್ದ ಚಾರುಲತಾಳ ಹಿಂದೆ ಧಾವಿಸಿ ಹಿಡಿದಾಗ ಏದುಸಿರು ಬಿಡುತ್ತಿದ್ದ. ತಗೋ ನಿನ್ ಪರ್ಸ್, ಅವಳತ್ತ ನೀಡಿದ. Thanks, many many thanks. ಹೇಗಿದ್ದೀರಾ? ಯಾವಾಗ ಬಂದ್ರಿ? ಕೇಳಿದಳು. ಅವನು ಉತ್ತರಿಸುವ ಕಷ್ಟ ತೆಗೆದುಕೊಳ್ಳಲಿಲ್ಲ. ಚಾರುಲತಾ ಹಿಂದಕ್ಕೆ ತಿರುಗಿದಳು. ನೋಟ ಸಾಗಿಸಿದಷ್ಟು ದೂರ ಮಂಜು ಹರಡಿದಂತಾಯಿತು. ಜೀವನ ಪೂರ್ತಿ ಬೆರೆತು ಹೆಜ್ಜೆ ಹಾಕುವ ನಿರ್ಧಾರ ತೆಗೆದುಕೊಂಡಿದ್ದ ದಂಪತಿಗಳು ವರ್ಷಕ್ಕೆ ಮುನ್ನವೇ ಬೇರೆಯಾದುದರ ಹಿಂದೆ ದೈವದ ಕೈವಾಡವಿದೆಯೇ? ಅವಳ ಕಾಲ್ಗಳಿನ ಶಕ್ತಿಯೇ ಕುಂತಿದಂತಾಯಿತು. ತನ್ನ ಮೂರ್ತಿ ಮಾನಸಿಕವಾಗಿ ದೈಹಿಕವಾಗಿ ಹಿಂಸಿಸಿದ್ದರೆ ಇಂದಿನ ತನ್ನ ಮನಸ್ಥಿತಿಯೇ ಬೇರೆಯಾಗುತ್ತಿತ್ತು. ಪ್ರೀತಿಯ ಒಳೆಯಲ್ಲಿಯೇ ತೇಲಿಸಿದ್ದ ತುಂಬು ದಾಂಪತ್ಯ, ಸುಖ ನೀಡಿದ ಉತ್ತಮ ವ್ಯಕ್ತಿ, ವರದಕ್ಷಿಣೆ ವರೋಪಚಾರ ಏನನ್ನೂ ಬೇಡವೆಂದ ಅಪರೂಪದ ಗಂಡು. ಸಿಟಿ ಬಸ್ನಲ್ಲಿಯೇ ಮನೆಗೆ ಬಂದಿದ್ದು. ಹೆಚ್ಚು ಓದು ಅಂತ ಅಭ್ಯಾಸವಿಲ್ಲದ ನೀರದ ಮನೆಗೆಲಸವನ್ನ ಅಚ್ಚುಕಟ್ಟಾಗಿ ಮುಗಿಸಿ ಹೋಗಿ ತಾಯಿಯ ಮನೆಯಲ್ಲಿ ಕೂಡುತ್ತಿದ್ಲು. ಬರೀ ಮಾತು ಮಾತು. ಅವಳು ಮಾತಿನ ಹುಡುಗಿಯೇ, ಮನದಲ್ಲಿ ಏನನ್ನೂ ಉಳಿಸಿಕೊಳ್ಳುತ್ತಿರಲಿಲ್ಲ. ಮನೆಯ ಬಳಿಗೆ ಬರುವ ವೇಳೆಗೆ ಮುಂಬಾಗಿಲು ಮುಚ್ಚಿತ್ತಷ್ಟೆ, ಯಾರೂ ಇರಲಿಲ್ಲ. ಸಾಮಾನನ್ನ ಒಂದ್ ಕಡೆ ಇರಿಸಿ ಅಡಿಗೆ ಮನೆಗೆ ಹೋದ್ಲು. ತಿಂಡಿ ರೆಡಿಯಾಗಿತ್ತು. ಕಾಫಿ ಫ್ಲಾಸ್ಕ್ನಲ್ಲಿತ್ತು. ಆ ವೇಳೆಗೆ ಕಾಲಿಂಗ್ ಬೆಲ್ ಸದ್ದಾಯಿತು. ಸ್ವಲ್ಪ ಕಸಿವಿಸಿಯಿಂದಲೇ ನಿಂತಿದ್ದ ಡಾಕ್ಟರ್ ನವೀನ್, ಸದ್ಯ ನೀನ್ ಬಂದಿದ್ದು ಒಳ್ಳೇದಾಯ್ತು, ಇಲ್ದಿದ್ರೆ ಯಾರಾದ್ರೂ ಮನೆ ಪೂರ್ತಿ ದೋಚ್ಕೊಂಡು ಹೋಗ್ತಾ ಇದ್ರು, ಸಿಡಿಮಿಡಿಗುಟ್ಟಿದ. ಅವಳಿಗೇನೂ ಅರ್ಥವಾಗ್ಲಿಲ್ಲ.
ನಾನೊಬ್ಬ ಫೂಲ್ ಗೊಣಗುಟ್ಟಿಕೊಂಡು ಹೋಗಿ ಟೈ ಬಿಚ್ಚಿ ಎಸೆದು ಒಂದು ಕಡೆ ಕೂತ. ಚಾರುಲತಾಗೆ ಒಂದಿಷ್ಟು ಗಾಬರಿ. ಏನಾಯ್ತು? ನಮ್ಮನೆಯಲ್ಲಿ ಏನಿದೆ ಅಮೂಲ್ಯವಾದದ್ದು ದೋಚ್ಕೊಳ್ಳೋಕೆ? ಎದುರು ಕೂತಳು. ವಾಚ್ ಕಡೆ ನೋಡಿ, ನಾನ್ ಬಂದು ಒಂದ್ ಗಂಟೆ ಇಪ್ಪತ್ತು ನಿಮಿಷ ಆಗಿತ್ತು. ನೀನ್ ಬಂದಾಗ ಮನೆ ಮನೆ ಬಾಗ್ಲು ಯಾವ ಸ್ಥಿತಿಯಲ್ಲಿತ್ತೋ ಅದೇ ಸ್ಥಿತಿಯಲ್ಲಿತ್ತು ನಾನ್ ಬಂದಾಗ ಕೂಡ. ಏನ್ ಗತಿ? ಒಂದಿಷ್ಟು ಯೋಚನೆ ಬೇಡ ಅವಳಿಗೆ? ಹೋಗಿ ಹೋಗಿ ಅಮ್ಮನ ಎದುರು ಮನೆ ಕುತ್ಕೋತಾಳೆ. ಕೆಲ್ಸಕ್ಕೆ ಬಾರದ ಮಾತುಗಳನ್ನಾಡ್ತಾ ಗೋಳಾಡ್ತಾರೆ ತಾಯಿ ಮಗಳು, ಕೂಗಾಡಿದ. ಚಾರುಲತಾ ತುಟಿ ಕಚ್ಚಿದ್ಲು. ಇದು ಅವಳಿಗೂ ಗೊತ್ತಿದ್ದದ್ದೇ. ಹಾಗೆ ಬೇಡ ಅನ್ನೋಕೆ ಹೇಗ್ ಸಾಧ್ಯ? ಅದು ಯಾವ ದೊಡ್ಡ ವಿಷಯ? ದೂರವಿದ್ದಿದ್ರೆ ಹೋಗೋಕೆ ಸಾಧ್ಯವಿತ್ತಾ? ತಿಂಡಿ ಮಾಡ್ಬಿಟ್ಟೆ ಹೋಗಿದ್ದಾರೆ. ಬಂದ್ ಕೂಡ್ಲೇ ಇಲ್ಲದ ಮಡತಿ ಮೇಲೆ ಕೋಪ ಸಹಜ. ನಾನೋಗಿ ಕೂಗ್ ಬರ್ತೀನಿ. ಹೊರಟಾಗ ತಡೆದ. ಬೇಡ, ಅವಳಿಲ್ಲಿದ್ರೇನೆ ನನ್ನ ತಲೆ ಬಿಸಿ. ಮಹಾನ್ ಆದರ್ಶ ಪ್ರೇಮಿ ಥರ ಇವಳನ್ನ ವಿವಾಹವಾಗಿ ತಪ್ಪು ಮಾಡ್ದೆ ಎಂದ ಕೂಡ್ಲೆ ಕೈಯಿಂದ ಅವನ ಬಾಯಿ ಮುಚ್ಚಿದಳು. ಏನಾಗಿದೆ ನವೀನಣ್ಣ ನಿನ್ಗೆ? ಇದೇನಾದ್ರೂ ನೀರದ ಕಿವಿಗೆ ಬಿದ್ರೆ ಏಳು ವರ್ಷದ ಪ್ರೀತಿ ಪ್ರೇಮ ಕಡೆ ಪಕ್ಷ ಏಳು ತಿಂಗಳು ಕೂಡ ಉಳಿಯಲಿಲ್ಲ ಎಂದ್ರೆ ಏನರ್ಥ? ನೀರದ ನಿನ್ ಮಾತುಗಳನ್ನ ಕೇಳಿದ್ರೆ ನೊಂದ್ಕೋತಾಳೆ. ಪ್ಲೀಸ್ ಈಗೆಲ್ಲ ಮಾತಾಡ್ಬೇಡ, ಸ್ವಲ್ಪ ಪ್ರೀತಿಯಿಂದ ಮೃದುವಾಗಿ ಹೇಳು, ಅರ್ಥ ಮಾಡ್ಕೋತಾಳೆ. ಹೇಳಿದಾಗ ಮುಖ ತಿರುಗಿಸಿಕೊಂಡು ಎದ್ದು ಹೋದ. ಹಿಂದೆ ಕಾಣದ ಲೋಪದೋಷಗಳು ತಾಳಿ ಕಟ್ಟಿದ ಕೂಡಲೇ ಹೇಗೆ ಪ್ರಕಟವಾದವು? ಎದುರು ಮನೆಯಾದುದರಿಂದ ನೀರದ ಹೆಚ್ಚು ಕಡಿಮೆ ಈ ಮನೆಯಲ್ಲೇ ಇರುತ್ತಿದ್ಲು. ಅವಳು ತಂದೆಗೆ ಅಡಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ಲು. ಬ್ಯಾಂಕ್, ಜನರಲ್ ಸ್ಟೋರ್ಗೆ ಹೋಗಿ ಬರುತ್ತಿದ್ದುದು ಅವಳೇ. ಆಗಾಗ ಡಾಕ್ಟರ್ ನವೀನ್ ಅವಳು ಕೂಡಿ ಹೊರಗೆ ಹೋಗಿ ಬರುವುದಕ್ಕೆ ಎರಡೂ ಕಡೆಯವರ ಆಕ್ಷೇಪಣೆ ಇರಲಿಲ್ಲ. ನೀರದನ ಅರಸಿಕೊಂಡು ಅವಳ ಮನೆಗೆ ಬಂದಾಗ ಖಾಲಿ ಬಿಂದಿಗೆ ಹಿಡಿದುಕೊಂಡು ಬರುತ್ತಿದ್ದ ಅವಳ ಅತ್ತಿಗೆ ಹೊರಗಡೆಯೇ ಎದುರಾದ್ಲು. ನೀರದನ ಕರೆಯೋಕ್ ಬಂದ್ಯಾ? ಹಿಂದೆ ನಿಮ್ಮನೆಯಲ್ಲಿ ಬಂದು ಕೂಡುತ್ತಿದ್ಲು. ಈ ಕೆಲಸ ನಾನ್ ಆಗ ಮಾಡ್ತಾ ಇದ್ದೆ, ಈಗ ನೀನ್ ಮಾಡ್ಬೇಕಾಗಿದೆ. ಒಂದೇ ಮಾತು ತಾಯಿ ಮಗಳದು. ಆಕೆಯಂತೂ ಹಾಸಿಗೆ ಹಿಡಿದ ಪೇಷಂಟ್, ಇವಳಿಗಾದ್ರೂ ಬುದ್ಧಿ ಬೇಡ್ವಾ? ನಾದಿನಿ ಮೇಲೆ ಅಸಹನೆ ತೋರಿದ್ಲು. ಅದಕ್ಕೆ ಕಾರಣವಿತ್ತು. ಹಿಂದೆ ಈ ಮನೆಯ ಮಗಳಾಗಿದ್ದಾಗ ಕೆಲಸ ಮಾಡೋಳು, ಈಗ ಬರೀ ಬಂದು ಕೂಡುತ್ತಿದ್ದುದು ಸೈರಣೆಯ ವಿಷಯವಾಗ್ಲಿಲ್ಲ. ಮುಖದಲ್ಲಿ ನಗು ತೇಲಿಸಿ ಚಾರುಲತಾ ಒಳಗೆ ಹೋದಳಷ್ಟೆ. ಈ ಮನೆಯ ಕಿರಿ ಸೊಸೆ ಬ್ಯಾಂಕ್ ಉದ್ಯೋಗಿಯಾದುದರಿಂದ ಹಿರಿಯ ಸೊಸೆ ಸುಕನ್ಯಾ ಮೇಲೆ ಕೆಲಸದ ಒತ್ತಡ ಬೀಳುತ್ತಿತ್ತು. ಸುಮ್ಮನೆ ತಾಯಿಯ ಬಳಿ ಬಂದು ಕೂಡುವ ನೀರದ ಮೇಲೆ ಕೋಪ ಸಹಜವೆಂದುಕೊಂಡಳು. ಅತ್ತಿಗೆ ನೀರದ ಅವರೇ, ನಿಮ್ಮ ಶ್ರೀಯವರು ದಯಮಾಡಿಸಿದ್ದಾರೆ. ಸುದ್ದಿ ಮುಟ್ಟಿಸಿದಾಗ ಗಾಬರಿಯಿಂದ ಎದ್ದವಳು, ಬಾಗ್ಲು ತೆಗ್ದೇ ಇತ್ತಾ? ಮಾತಿನಲ್ಲಿ ಮರ್ತೇ ಬಿಟ್ಟೆ. ಓಡಿದಾಗ ಅವಳ ತಾಯಿ ಬಳಿ ಕೂತಳು. ಆಕೆಯ ಸ್ಥಿತಿ ಕರುಣಾಜನಕವೇ. ತೀವ್ರವಾದ ಹೊಟ್ಟೆಯ ಅಲ್ಸರ್ನಿಂದ ನರಳುತ್ತಿರುವ ಆಕೆ ಸದಾ ಮಲಗಿರುವುದೇ ಹೆಚ್ಚು.
ಕೆಲ್ಸದಿಂದ ಬಂದ್ಯಾ? ನಿನ್ನ ಈ ಪರಿಸ್ಥಿತಿಗೆ ನಾವೇ ಕಾರಣ ಅಂತ ಭೂಮಿಗಿಳಿದು ಹೋಗಿದ್ದೀವಿ. ಆಕೆಯ ಮಾತಿನ ದಾಟಿ ಅಲ್ಲಿಯೇ ಸಾಗಿತು. ಅವಳು ಸಿಕ್ಕಾಗ್ಲೆಲ್ಲ ಇದೇ ಮಾತುಗಳು. ಚಾರುಲತೆಗೆ ಸಾಕು ಸಾಕಾಗಿತ್ತು. ದಯವಿಟ್ಟು ಪದೇ ಪದೇ ಈ ಮಾತುಗಳನ್ನ ಆಡ್ಬೇಡಿ. ನೀವು ಕಾರಣವಲ್ಲ, ಅದು ನಿಮ್ಗೆ ಸಂಬಂಧಪಡದ ವಿಷಯ. ನವೀನ್ ನನ್ಗೆ ಪೂಜಾನ ವಿವಾಹವಾಗೋಕೆ ಇಷ್ಟವಿರಲಿಲ್ಲ, ಅದಕ್ಕೆ ನೀವೇ ಕಾರಣವಾಗ್ತೀರಾ? ಸುಮ್ಮನೆ ಯೋಚಿಸಿ ಮತ್ತಷ್ಟು ಆರೋಗ್ಯ ಕೆಡಿಸ್ಕೋಬೇಡಿ ಎಂದಳು. ಆಕೆಯ ಕೈ ಹಿಡಿದು ಮೃದುವಾಗಿ ಸವರುತ್ತ. ಆಕೆ ಜೀವ ನೋಯುವುದು ಅವಳಿಗೆ ಬೇಡ. ಸುಕನ್ಯಾ, ಏನಾದರೂ ತಗೊಂಡ್ ಬಾ, ಸೊಸೆಗೆ ಕೂಗಿದ್ರು. ಬೇಡ, ಎಲ್ಲ ಆಗಿದೆ. ಅಲ್ಲಿಗೂ ಇಲ್ಲಿಗೂ ಓಡಾಟ ಇದ್ದೇ ಇರುತ್ತಲ್ಲ. ಅಪ್ಪ ಎಲ್ಲೋ ಹೋದೋರು ಬಂದಿಲ್ಲ, ನೋಡ್ತೀನಿ ಎತ್ತಳು. ಕೆಲವು ಮಾತುಗಳನ್ನ ಹೇಳಬೇಕೆಂದುಕೊಂಡವಳು ಸುಮ್ಮನಾದ್ಲು. ಆಕೆ ಕೈ ಹಿಡಿದ್ರು, ಕ್ಷಣ ಕೂತ್ಕೋ ನನ್ನ ಸಮಾಧಾನಕ್ಕೆ. ಬೇಸರದಿಂದಲೇ ಕೂತರು. ಆಕೆಗೆ ಮಗಳ ಭವಿಷ್ಯದ ಚಿಂತೆ. ಇಂಥ ದೊಡ್ಡ ಗಂಡಾಂತರ ಬಂದು ಒದಗುತ್ತದೆ ಎಂದು ಗೊತ್ತಿರಲಿಲ್ಲ. ಏನ್ ಕೆಲ್ಸ, ಅಲ್ಲಿ ಎಲ್ಲ ಹೆಂಗಸ್ರೇ ಇರೋದಂತ ಕೇಳ್ದೆ. ನಿನ್ ಗಂಡ ಅತ್ತೆ ಮಾವನ ಒಂದ್ ಮಾತು ಕೇಳ್ಬೇಕಿತ್ತು ಎಂದರು. ಆಕೆಯ ಚಿಂತೆ ಆ ದಿಕ್ಕಿನಲ್ಲಿ ಹರಿದಿತ್ತು. ಕಟುವಾಗಬಹುದಾದ ಉತ್ತರವನ್ನ ಮೆತ್ತಗಾಗಿಸಿ, ಎಲ್ಲ ಕೇಳಿದ್ದೀನಿ ಅಂದದ್ದು ಇರುಸುಮುರುಸಿನಿಂದಲೇ. ನೀನು ಗಂಡನ್ ಮನೆಗೆ ಹೋಗೋ ತನಕ ನೀರದ ಅವಳ ಗಂಡ ಸುಖವಾಗಿರೋಲ್ಲ. ನವೀನ್ ಅದ್ನೇ ಮನ್ಸಿಗೆ ಹಚ್ಕೊಂಡು ಮೂರು ರಾತ್ರಿಯಿಂದ ಅವಳಿಂದ ದೂರ ಮಲಗಿದ್ದಾನೆ. ವಿವಾಹವಾದ ಹೊಸ್ತ್ರಲ್ಲಿ ಏನ್ ಚೆನ್ನ ತೋಡಿಕೊಂಡರು. ಮಗಳು ಅತ್ತುಕೊಂಡಿದ್ದು ಅವರ ವಿವೇಕವನ್ನ ಮಂಕಾಗಿಸಿತ್ತು. ತಕ್ಷಣವೇ, ತಪ್ಪಾಗಿ ಮಾತಾಡಿದ್ನೆ, ಅವಳು ಹತ್ಕೊಂಡಾಗ ನನ್ ಕರುಳು ಕಿತ್ತು ಬಂತು. ನಿಶಬ್ದವಾಗಿ ಎದ್ದು ಹೊರಗೆ ಬಂದಳು. ಬೆಡ್ರೂಮ್ಗೆ ಸಂಬಂಧಿಸಿದ ಮಾತುಗಳು ಎದುರು ಮನೆಯವರೆಗೂ ಬಂದಿದ್ದು ಸರಿ ಕಾಣಲಿಲ್ಲ. ಬಹುಶಃ ತನ್ನ ತಾಯಿ ಕೂಡ ಬದುಕಿದ್ರೆ ಮೊದಲು ಯೋಚಿಸುತ್ತಿದ್ದಿದ್ದು ಮಗಳ ಬಗ್ಗೆಯೇ ಎನಿಸಿತು. ಆಗ ತಾನೇ ಬಂದಿದ್ದ ವಾಸುದೇವಯ್ಯ ಕೈಕಾಲು ತೊಳೆದು ಹಾಲ್ನಲ್ಲಿ ಬಂದು ಕೂತರು. ಎದುರು ಮನೆಗೆ ಹೋಗಿದ್ಯಾ? ಹೇಗಿದ್ದಾಳೆ ಶ್ಯಾಮಲಕ್ಕ? ವಿಚಾರಿಸಿದ್ರು. ಆಗಾಗ ಮೊದಲು ಹೋಗುತ್ತಿದ್ದವರು ಈಗ ಪೂರ್ತಿ ಬಂದ್ ಮಾಡಿದ್ರು. ಇಷ್ಟವೆನಿಸುತ್ತಿರಲಿಲ್ಲ. ಪರವಾಗಿಲ್ಲ, ತಿಂಡಿ ತರ್ತೀನಿ, ಅಡುಗೆ ಮನೆಗೆ ಹೋದಳು. ಮುಚ್ಚಿಟ್ಟ ತಿಂಡಿ ಹಾಗೆಯೇ ಇತ್ತು. ನೀರದ ನವೀನ್ಗೂ ತಿಂಡಿ ಕೊಟ್ಟಿರಲಿಲ್ಲ. ಸರಿ ಎನಿಸ್ಲಿಲ್ಲ. ಯಾರಿಗೆ ಬುದ್ಧಿ ಹೇಳುವುದು? ನೀರದ ಎದುರು ಮನೆಯಿಂದ ತರುವ ತಿಂಡಿಗಾಗಿ ಬಾಗಿಲ ಕಡೆಯೇ ನೋಡುತ್ತಾ ಕಾಯುತ್ತಿದ್ದ ನವೀನ್ಗೆ ಇಷ್ಟು ಬೇಗ ಏನಾಯ್ತು? ನಾಲ್ಕು ತಟ್ಟೆಗಳಿಗೆ ಉಪ್ಪಿಟ್ಟು ಹಾಕಿ ಎರಡು ತಂದು ಒಂದು ತಂದೆಗೆ ಕೊಟ್ಟು ತನಗಾಗಿ ಒಂದು ತಟ್ಟೆ ಇಟ್ಟು ಉಳಿದ ಎರಡು ತಟ್ಟೆಗಳನ್ನ ರೂಮಿನ ಬಾಗಿಲ ಬಳಿಗೆ ಒಯ್ದು ನಿಂತಳು. ನೀರದ, ಅಣ್ಣನ್ಗೆ ತಿಂಡಿ ಕೊಡು ಎಂದಳು. ನೇರವಾಗಿ ಹೊರಗೆ ಬಂದ ನವೀನ್ ಒಂದು ತಟ್ಟೆಯನ್ನ ಇಸಿಕೊಂಡು ಹೋಗಿ ತಂದೆಯ ಎದುರು ಕೂತ. ಮುಂದುವರೆಯುವುದು.